ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯ ಶಾಲೋಮ್ ಪ್ರಾರ್ಥನಾ ಮಂದಿರದಲ್ಲಿ ಇಂದು ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರುಗಳಿಗೆ ಹಾಗೆಯೇ ಎಲ್ಲ ಸ್ಥಾಯಿ ಸಮಿತಿಯ ಅಧ್ಯಕ್ಷರುಗಳಿಗೆ ಶಾಲೋಮ್ ಪ್ರಾರ್ಥನಾ ಸಭೆಯಿಂದ ಸನ್ಮಾನಿಸಲಾಯಿತು. ವೀಕ್ಷಕರೇ ಬನ್ನಿ, ಈ ಎಲ್ಲ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ.
ನಮ್ಮ ನೂತನ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಶಿವಣ್ಣನವರೇ ಹಾಗೂ ಉಪಾಧ್ಯಕ್ಷರಾದ ಪ್ರಭಣ್ಣನವರೇ ಹಾಗೂ ಸಿದ್ದೇಶಣ್ಣನವರೇ, ಪೀಟರ್ ಸಾರ್ ಅವರೇ, ನಿನ್ನೆ ನಮಗೆ ಒಂದು ಕರೆ ಅಂದರೆ ಅಣ್ಣ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ನಮಗೆ ಕರೆ ಮಾಡಿ ಈ ಒಂದು ಚರ್ಚಿಗೆ ಬರಬೇಕು ಇವತ್ತು ಅಂತ ಹೇಳಿದರು. ನಮ್ಮದೊಂದು ಪುಣ್ಯ ಇವತ್ತು. ಇಲ್ಲಿ ಬಂದು ನಾವು ನಿಂತು ಮಾತಾಡಕತ್ತೀವಿ ಅಂದರೆ ನಮ್ಮ ಪುಣ್ಯ. ಇನ್ನೂ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿಲ್ಲ. ಈ ಒಂದು ಚರ್ಚ್ನಾಗ ಬಂದು ನಾವು ಮಾತಾಡಕತ್ತೀವಿ ಅಂದರೆ ನಿಮ್ಮೆಲ್ಲ ಪ್ರೀತಿ ವಿಶ್ವಾಸದಿಂದ ನಾವೆಲ್ಲ ಇಲ್ಲಿ ಬಂದು ಮಾತಾಡಕತ್ತೀವಿ. ಅದೇ ಪ್ರೀತಿ ವಿಶ್ವಾಸ ಯಾವಾಗಲೂ ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ಕೊಂತ ಒಂದೆರಡು ಮಾತು ಮುಗಿಸ್ತೇನೆ.
ಕಾರಣಕರ್ತರಾಗಿರ್ತಕ್ಕಂಥ ನನ್ನ ನೆಚ್ಚಿನ ಅಣ್ಣನವರಾದಂಥ ಪರಶುರಾಮ್ ಪೀಟರ್ ಅವರೇ, ಶಿವಣ್ಣನವರೇ, ಶುಕೂರ್ ಅವರೇ, ಸಿದ್ದಣ್ಣವರೇ, ಬಾಲವರೇ, ನಮ್ಮ ಎದುರಿಗಿರ್ತಕ್ಕಂಥ ಎಲ್ಲ ನಮ್ಮನ್ನು ಆಶೀರ್ವದಿಸಲು ಬಂದಿರ್ತಕ್ಕಂಥ ಎಲ್ಲ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಬಂಧು ಬಳಗ, ಆತ್ಮೀಯರೇ, ನಾನಿವತ್ತು ಬೆಳಗಾವಿಗೆ ಹೋಗ್ಬೇಕಾಗಿತ್ತು, ಒಂದು ಸಭೆ ಇತ್ತು.
ನನಗೆ ಪರ್ಸನ್ ಪೀಟರ್ ಫೋನ್ ಮಾಡಿದಾಗ ನಾನು ಬೆಂಗಳೂರಿನಲ್ಲಿದ್ದೆ. ಇಲ್ಲ, ನೀವು ನನ್ನ ಮರ್ತುಬಿಟ್ಟಿದ್ದೀರಿ, ನೀವು ಚರ್ಚನೆ ಮರ್ತುಬಿಟ್ಟಿದ್ದೀರಿ ಅಂತಂತ ಹೇಳಿದ್ರು. ನನಗೆ ಒಂಥರ ಆಘಾತವಾಯಿತು. ಯಾಕೆ ಸರ್ ಹಿಂಗೆ ಅಂತಿದ್ರಿ, ಯಾವತ್ತಿಗೆ ನಿಮ್ಮ ಹೃದಯದಲ್ಲಿ ಇರ್ತೀರಿ, ನೀವು ನಮ್ಮ ಹೃದಯದಲ್ಲಿ ಇರ್ತೀರಿ ಸರ್, ನೀವು ನಮ್ಮ ಅಣ್ಣ ಅಂತ ಹೇಳಿದೆ. ಆಗ ಇಲ್ಲ ಪ್ರಭು, ನೀನು ಭಾನುವಾರ ದಿವಸ ನಮ್ಮ ಚರ್ಚಿಗೆ ಬರಬೇಕು, ನಾವು ನಿಮಗೆ ಸನ್ಮಾನ ಮಾಡ್ತೀವಿ ಅಂದ ತಕ್ಷಣ ನನಗೆ ಆಕಾಶ ಭೂಮಿ ಏಕಾದಂಗಾಯಿತು. ಯಾಕಂದರೆ ಇವತ್ತು ದೇವರೇ ನಮ್ಮನ್ನು ಆಸ್ವಾದಿಸಲು ಕರಿಬೇಕಾದ್ರೆ ನಾನು ಮತ್ತೊಂದು ವಾರ ನಾನು ಅಲ್ಲಿ ಹೋಗಿ ಮೀಟಿಂಗ್ ಮಾಡ್ಬೋದು. ನಾನು ಬೆಳಗಾವಿ ಜಿಲ್ಲಾಧ್ಯಕ್ಷರಿಗೆ ಫೋನ್ ಮಾಡಿ ಹೇಳಿದೆ, ನನಗೆ ಬೇರೆ ಕೆಲಸ ಇದೆ, ನಾನು ಹೋಗ್ಬೇಕಾಗಿದೆ, ನಾನು ಸಭೆಯನ್ನು ಮುಂದೂಡ್ರಿ ಅಂತ ಹೇಳಿದೆ. ಯಾಕಂದರೆ ಇವತ್ತು ನಾವೊಬ್ಬ ಚುನಾಯಿತ ಪ್ರತಿನಿಧಿ ಆಗಬೇಕಾದ್ರೆ ಪರಸಂಸಾರದ್ದು ಕೂಡ ಪಾತ್ರ ಇದೆ, ನಿಮ್ಮೆಲ್ಲರ ಶುಭ ಹಾರೈಕೆಯೂ ಇದೆ. ದೇವರು ಹೇಳ್ತಾರೆ, ಭಯ ಪಡಬೇಡ, ನಿನ್ನ ಜೊತೆಗೆ ನಾನಿರ್ತೇನೆ ಅಂದಾಗ ನಾನು ಯಾಕೆ ಭಯಪಡಲಿ, ನಮ್ಮ ಜೊತೆಗೆ ನೀವೆಲ್ಲ ಇದ್ದಾಗ. ಇಷ್ಟೇ ಬಂಧುಗಳೇ, ಈಗ ರಾಜ್ಯದಲ್ಲಿ ಸಾವಿರಾರು ಲಕ್ಷಾಂತರ ಗುಡಿ ಗೋಪುರಗಳಿದೆ, ಮಸೀದಿಗಳಿದೆ, ಮಂದಿರಗಳಿದೆ, ಚರ್ಚ್ಗಳಿದೆ. ಇವತ್ತು ಎಲ್ಲರೂ ಕ್ಷೇಮವಾಗಿರಬೇಕು ಅಂತಂತೇಳಿ ಪ್ರಾರ್ಥನೆ ಮಾಡಬೇಕಾಗಿರ್ತಕ್ಕಂಥ ಪ್ರಾರ್ಥನೆ ಮಾಡ್ತಿದ್ದೀರಿ ಅಂದರೆ ಅದು ಚರ್ಚ್ ಒಳಗೆ ಮಾತ್ರ. ಇವತ್ತು ನಾನು ಗುಡಿಗೆ ಹೋದರೆ ನಾನು ನನ್ನ ಫ್ಯಾಮಿಲಿ ಚೆನ್ನಾಗಿರಲಿ ಅಂತ ಕೇಳ್ಕೊತೀವಿ. ಒಂದು ಮಸೀದಿಗೆ ಹೋದ್ರೆ ದೇವ್ರು ಚೆನ್ನಾಗಿರಲಿ ಅಂತಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ. ಇಲ್ಲಿ ಬಂದ್ರೆ ಹಂಗಿಲ್ಲ, ನಾವು ಚೆನ್ನಾಗಿರ್ಬೇಕು, ನಮ್ಮ ಊರಿನವ್ರು ಚೆನ್ನಾಗಿರ್ಬೇಕು, ನಮ್ಮ ಓಣಿ ಚೆನ್ನಾಗಿರ್ಬೇಕು, ನಮ್ಮ ರಾಜ್ಯ ಚೆನ್ನಾಗಿರ್ಬೇಕು, ನಮ್ಮ ಭಾರತ ಚೆನ್ನಾಗಿರ್ಬೇಕು, ಇಡೀ ಅಖಂಡ ವಿಶ್ವನೇ ಚೆನ್ನಾಗಿರ್ಬೇಕು ಅಂತ ಪ್ರಾರ್ಥನೆ ಮಾಡ್ತೀವಿ. ದೇವರು ಎಲ್ಲರಿಗೂ ಯಾರ್ಯಾರಿಗೂ ಯಾವ ರೂಪದಲ್ಲಿ ಕಾಣಬೇಕು ಆ ರೂಪದಲ್ಲಿ ಕಾಣ್ತಾನೆ. ದೇವರು ಒಬ್ಬನೇ, ನಾಮ ಹಲವು. ಈ ನಿಟ್ಟಿನಲ್ಲಿ ನಿಮಗೆ ದೇವರು ಸಿಲುಬೆಯಾಗಿ ಕಂಡರೆ ನನಗೆ ಮೂರ್ತಿಯಾಗಿ ಕಾಣ್ತಾನೆ. ಅವರವರ ಮನಸ್ಥಿತಿ ಪ್ರಕಾರ ದೇವರುಗಳು ಇರ್ತವೆ ಹೊರತು, ನಾನು ಶಿವಣ್ಣರಿಗೆ ಹೇಳಿದೆ ಆ ಕಡೆ ಚರ್ಚಿಗೆ ಹೋದಾಗ, ಅಣ್ಣ ಏನೇನೋ ತಲೆಯಾಗಿ ಟೆನ್ಷನ್ ಇಟ್ಕೊಂಡು ಬಂದ್ವಿ, ಚರ್ಚಿಗೆ ಹೋದ ತಕ್ಷಣ ಫ್ರೀ ಆಗ್ಬಿಟ್ಟು ನೋಡೋಣ ಮನಸ್ಸು ಅಂತಂದು. ಯಾಕೆಂದ್ರೆ ಇಲ್ಲಿ ಕೋರೆ ಮನಸ್ಸುಗಳನ್ನ ಶಾಂತ ಮಾಡ್ತಕ್ಕಂಥ ಶಕ್ತಿ ಚರ್ಚಿಗಿರ್ತದೆ. ಇಲ್ಲಿರ್ತಕ್ಕಂಥ ಅಲ್ಲಿಂದ ಸೈತಾನಗಳು ಬಂದಿರಲಿ, ಆ ಸೈತಾನಗಳನ್ನು ಒಡೆದು ಓಡಿಸುವಂಥ ಶಕ್ತಿ ಚರ್ಚಲ್ಲಿ.
ನನಗೆ ಇಲ್ಲಿ ಬರ್ಬೇಕಂದ್ರೆ ಬಹಳ ಖುಷಿ. ನಾ ಹಿಂದೆ ಉಪಚುನಾವಣೆಯಾಗಿ ಗೆದ್ದ ಕೂಡ ಅಣ್ಣವ್ರು ಕರೆಸಿ ನನಗೆ ಸನ್ಮಾನಿಸಿದ್ರು. ಅವ್ರಿಗೆ ಏನಾಗುತ್ತೋ ಅಷ್ಟು ನನಗೆ ನನ್ನ ವಾರ್ಡ್ನಲ್ಲಿರ್ತಕ್ಕಂಥ ಮತದಾರರಿಗೆ ಚುನಾವಣೆಯಲ್ಲಿ ಪ್ರಭಾಕರ್ ಅವರು ಗೆಲ್ಲಬೇಕು, ಅವರು ನಮ್ಮ ಸಹೋದರರು, ಬಹಳ ಕಷ್ಟದಿಂದ ಬಂದಿರತಕ್ಕಂಥ ವ್ಯಕ್ತಿ. ಯಾಕಂದ್ರೆ ನೀವೆಲ್ಲ ನೋಡಿರ್ತಕ್ಕಂಥ ಈ ಪ್ರಭಾಕರ್ ಅನ್ನೋ ಹುಡುಗ ಎಷ್ಟು ಕಷ್ಟದಿಂದ ಬಂದಿದ್ದಾನೆ ಅಂತಂತಂದ್ರೆ ನೀವೆಲ್ಲ ನೋಡಿರ್ತಕ್ಕಂಥದ್ದು. ಅಂತರ ನಾವು ಕೈ ಹಿಡಿದು ಎಬ್ಸ್ಬೇಕು ಅಂತಂತೇಳಿ ಪರಶುರಾಮ್ ಸರ್ ಕೂಡ ಬಹಳ ಪ್ರಯತ್ನ ಪಟ್ಟರು. ಅವರಿಗೂ ಸಹ ಅವ್ರ ಕುಟುಂಬ ದೇವರು ಆಶೀರ್ವಾದಿಸಲಿ, ಚೆನ್ನಾಗಿರಲಿ. ಅವರಿಂದ ಸಾವಿರಾರು ಕುಟುಂಬಗಳಿಗೆ ದೇವರು ಕೃಪೆ ಆಶೀರ್ವಾದ ಅವರಿಗೆ ಸಿಗಲಿ ಅಂತ ಹೇಳ್ತಾ, ನಮ್ಮನ್ನು ಕರೆಸಿ ಆಶೀರ್ವದಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೆ ಚಿರಋಣಿಯಾಗಿದ್ದೇವೆ. ನಮಗೆ ಅಧಿಕಾರ ಶಾಶ್ವತ ಅಲ್ಲ, ನಿಮ್ಮ ಪ್ರೀತಿ ವಿಶ್ವಾಸ ನಮಗೆ ಶಾಶ್ವತ. ಅಧಿಕಾರ ಇವತ್ತು ಬರ್ಬೋದು ಹೋಗ್ಬೋದು, ನಿಮ್ಮನ್ನು ಕಳ್ಕೊಳಕ್ಕೆ ನಾವು ರೆಡಿ ಇಲ್ಲ. ಸದಾ ನಾವು ನಿಮ್ಮ ಸೇವೆಗೆ, ನಮ್ಮ ಹಳ್ಳಿ ಸೇವೆ ಮಾಡೋಕ್ಕೆ ನಾವು ಸದಾ ಸಿದ್ಧರಾಗಿರ್ತೇವೆ. ದಯಮಾಡಿ ಏನಾದರೂ ಕೆಲಸ ಕಾರ್ಯಗಳು ಬೇಕಾದರೆ ನಮಗೆ ಕರೆ ಮಾಡಿರಿ, ನಾವು ಸದಾ ನಿಮ್ಮ ಹಿಂದಿರ್ತೀವಿ ಅಂತ ಹೇಳ್ತಾ ಇನ್ನೆರಡು ಮಾತುಗಳನ್ನು ಮುಗಿಸಿದ್ದೇನೆ.
ಸರ್ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಉಪಾಧ್ಯಕ್ಷ ಸೈಯದ್ ಶುಕೂರ್ ಅವರೇ, ಮತ್ತು ಈಗಾಗಲೇ ಈ ಊರಿನ ಗಣ್ಯ ವ್ಯಕ್ತಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಸಿ ಪಿ ಸಿದ್ದಣ್ಣನವರೇ, ಹಾಗೂ ನಮ್ಮ ಬಾಲು ಅವರೇ, ಮತ್ತು ಬಂದಿರತಕ್ಕಂಥ ಎಲ್ಲ ಭಕ್ತ ವೃಂದದವರೇ, ಈಗಾಗಲೇ ಪರಶುರಾಮ್ ಪೀಟರ್ ಸರ್ ನನಗೆ ಸುಮಾರು 18ರಿಂದ 20 ವರ್ಷಗಳಿಂದ ಚಿರಪರಿಚಿತರು. ಅವರು ಮೊದಲು ಹೌಸಿಂಗ್ ಬೋರ್ಡ್ನಲ್ಲಿ ಚರ್ಚ್ ಆರಂಭ ಮಾಡಿದಾಗ ಆವಾಗಿಂದ ಪರಿಚಯ ಆಗಿದ್ದು. ಆವಾಗ ನಾನು 2007ರಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾಗಿದ್ದೆ. ಅವತ್ತು ಯಾವ ರೀತಿಯಿಂದ ಆತ್ಮೀಯದಿಂದ ಅವ್ರು ಕರಿತಿದ್ರೋ ಇವತ್ತು ಅದೇ ಆತ್ಮೀಯತೆ ಇದೆ. ಆತ್ಮೀಯತೆಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಅಭಿವೃದ್ಧಿ ಮಾಡ್ತಿದ್ರು ಕೂಡ ಅವರು ಯಾವತ್ತೂ ಕೂಡ ನಿಮ್ಮಿಂದ ಇಂಥದ್ದು ಏನೋ ನಮಗೆ ಸಹಾಯ ಆಗಬೇಕಂತ ಒಂದು ಮಾತು ಕೂಡ ಕೇಳಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಭಗವಂತನ ಸ್ತೋತ್ರಗಳನ್ನು ನಿಮಗೆ ಪಠಣ ಮಾಡ್ತಕ್ಕಂಥ ಜಾಗ. ಹಾಗಾಗಿ ಈ ಜಾಗದಲ್ಲಿ ನಿಂತ್ಕೊಂಡೇ ಹೇಳ್ತಿದ್ದೀನಿ ನಾನು. ಇವತ್ತಿಗೂ ಕೂಡ ಏನಾದರೂ ಫಂಕ್ಷನ್ ಆದರೆ ಒಂದು ಹಾಫ್ ಲೀಟರ್ ವಾಟರ್ ಬಾಟಲಿಂದ ಒಂದು ಎರಡು ತರಿಸಿದ್ರು ಕೂಡ ಅದು ಕೂಡ ಬರ್ತಾರೆ. ಬೇಡ ಬಿಡ್ತಾರೆ, ನಮ್ಮದೊಂದು ಸೇವೆ ಬೇಕಂದ್ರೆ ಕೂಡ ಅವ್ರು ಕೇಳಿದ್ರು. ಅಂಥ ಶಿಸ್ತಿನ ಒಂದು ಮನುಷ್ಯ. ಅವರಿಗೆ ಸಾಕಷ್ಟು ಸಾಕಷ್ಟು ಕೂಡ ವಿಘ್ನಗಳು ಬಂದವು. ಮನುಷ್ಯನಿಗೆ ಸಹಜವಾಗಿ ಆ ಥರ ಬರ್ತದ, ಅದೇ ಥರ ಬಂದರು, ಅವ್ರಿಗೆ ತೊಂದರೆ ಕೊಟ್ಟರು, ಅನುಭವಿಸಿದ್ರು ಕೂಡ ಅವರು. ಆದರೆ ಯಾರ ಮುಂದೆ ಕೂಡ ಹೇಳ್ಕೊಳ್ಳಿಲ್ಲ. ಅವರಾಗೆ ಅವರು ಫೇಸ್ ಮಾಡ್ತಿದ್ದು. ಯಾಕಂತ ಹೇಳಿದ್ರೆ ಅವರ ಬೆನ್ನಿಗೆ ನೀವೆಲ್ಲ ಆರಾಧಿಸ್ತಕ್ಕಂಥ ಒಂದು ಯೇಸು ಪ್ರಭು ಅವರಿಂದ ನಿಂತಾನೆ.
ಒಂದು ಪ್ರಾರ್ಥನಾ ಮಂದಿರ ಕಟ್ಟೋದೇ ಕಷ್ಟ, ಅಂಥದ್ರಲ್ಲಿ ಒಂದು 2 ಎಕರೆ 3 ಎಕರೆ ಭೂಮಿ ಮಾಡೋದು ಅಷ್ಟು ಸುಲಭ ಮಾತಲ್ಲ. ಇಂಥ ಒಂದು ದುಬಾರಿ ಕಾಲದಲ್ಲಿ ಮಾಡೋದು ಅಷ್ಟು ಸುಲಭ ಅಲ್ಲ. ಮತ್ತು ನಾನು ಪ್ರತಿ ಸರ್ತಿ ಬಂದಾಗ ನಮ್ಮೆಲ್ಲ ಭಕ್ತರುಗಳು ಕುತ್ಕೊಳ್ತಿದ್ರು. ಅವರಲ್ಲೇ ನೋಡಿ ಕೆಲವೊಬ್ಬರಿಗೆ ವಿವಾಹ ಮಹೋತ್ಸವ ಕೂಡ ಮಾಡಿದ್ದಾರೆ. ಭಾಳ ಖುಷಿ ವಿಚಾರ. ಅವರು ಗಂಡ ಹೆಂಡತಿ ಇಬ್ಬರು ಕೂಡ ಈ ಒಂದು ಚರ್ಚಿಗೆ ಸೇವೆ ಮಾಡ್ಕೊಂಡು, ಸೇವಾರ್ಥಿಗಳು ಮಾಡ್ಕೊಂಡು ಅವ್ರ ಸ್ವಂತ ಕಾಲ ಮೇಲೆ ದುಡ್ಕೊಂಡು ತಿನ್ನೋದು ಭಾಳ ಖುಷಿ ತರ್ತದೆ. ಯಾಕಂತ ಹೇಳಿದ್ರೆ ಯಾವುದೇ ಧರ್ಮ ಇರಲಿ ಎಲ್ಲ ಕೂಡ ಒಂದೇ ಶಾಂತಿಯನ್ನು ಬಯಸ್ತಕ್ಕಂಥ ಧರ್ಮಗಳು. ಯಾರಿಗೂ ಕೂಡ ಒಬ್ರಿಗೊಬ್ಬರಿಗೆ ಹಿಂಸೆ ಕೊಟ್ಟು ನಾನು ನನ್ನ ಜೀವನ ಸುಖವಾಗಿಲ್ಲ ಅಂತೇಳಿ ಬಯಸಂಥ ಧರ್ಮಗಳು ಯಾವುದೇ ಧರ್ಮದಲ್ಲಿ ಕೂಡ ಹೇಳಿಲ್ಲ. ಅದರಲ್ಲಿ ವಿಶೇಷವಾಗಿ ತ್ಯಾಗಕ್ಕೆ ಬಲಿಯಾಗಿರ್ತಕ್ಕಂಥ ಯೇಸು ಪ್ರಭುರು ಯಾವಾಗ ಕೂಡ ಒಂದು ಹೆಜ್ಜೆ ಮುಂದೆನೇ ಇದ್ದು ಎಲ್ಲರೂ ಕೂಡ ಹಾರೈಸ್ತಾ ಇದ್ದಾರೆ. ಮತ್ತು ಸುಮಾರು 18 ವರ್ಷಗಳಿಂದ ಪರಿಚಯ ಅಂತ ಹೇಳಿದ್ರು ಕೂಡ ನಾನು ಕೆಲವು ಸತಿ ಬಿಡಪ್ಪ, ಯಾಕೆ ಕೆಲವೊಬ್ರು ಹೆಂಗಂದ್ರೆ ಅಧಿಕಾರ ಇದ್ದಾಗ ಮಾತ್ರ ಅವ್ರನ್ನ ಆಹ್ವಾನಿಸೋದು, ಸನ್ಮಾನಿಸೋದು ಮಾಡ್ತಾರೆ. ಅಂಥದ್ದು ಯಾವತ್ತೂ ಕೂಡ ಪರಶುರಾಮ್ ಸರ್ ಮಾಡಲಿಲ್ಲ. ಯಾಕಂದ್ರೆ ನಾನು 2 ಸತಿ ಪಟ್ಟಣ ಪಂಚಾಯತಿಗೆ 4 ಸತಿ ಸ್ಪರ್ಧೆ ಮಾಡ್ತೀನಿ, 2 ಸತಿ ಸೋಲ್ತೀನಿ, 2 ಸತಿ ಗೆಲ್ತೀನಿ. ನಿಮ್ಮೆಲ್ಲರ ಆರೈಕೆ ಮತ್ತು ಪರಶುರಾಮ್ ಸರ್ ಅವರ ದಂಪತಿಗಳ ಒಂದು ಪ್ರಾರ್ಥನೆ ಭಗವಂತನ ಕೇಳ್ತಿರ್ಬೇಕನ್ಸುತ್ತೆ. ಹಾಗಾಗಿ ಇವತ್ತು ಉಳಿದಿರ್ತಕ್ಕಂಥ 14 ತಿಂಗಳಿಗೆ ಕೂಡ್ಲಿಗಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿ ನಾವು ಆಯ್ಕೆಯಾಗಿದ್ದೀವಿ. ನಮಗೆ ಸರ್ ಫೋನ್ ಮಾಡಿದ್ರು, ಇಲ್ಲ ಶಿವಣ್ಣರೇ ನಾವು ಒಂದು ಸನ್ಮಾನ ಮಾಡ್ತೀವಿ ಚರ್ಚ್ನಲ್ಲಿ ಬರಬೇಕಂತೇಳಿ. ಅಂತ ದೊಡ್ಡ ಮಾತು ಸರ್, ನೀವು ದಯಮಾಡಿ ನೀವು ಯಾವಾಗ ಹೇಳ್ತೀರ ಅವಾಗ ನಾವು ರೆಡಿ ಇರ್ತೀವಿ ಅಂತೇಳಿ ಹೇಳಿದ್ವಿ. ಕಳೆದ ಭಾನುವಾರ ಭಾಳ ಅವಸರ ಆಗ್ತದೆ, ಬೇಡ ಈ ಭಾನುವಾರ ಇಟ್ಕೋಣ ಅಂತ ಹೇಳಿದ್ರು. ನೀವು ಯಾವಾಗ ಹೇಳ್ತೀರಿ ಸರ್ ಅವಾಗ ನಾವು ಬರ್ತೀವಿ ಅಂತೇಳಿ ಅವರ ಒಂದು ಆತ್ಮೀಯ ಕರೆಗೆ ನಾವು ಹೋಗೊಟ್ಟು ಇಲ್ಲಿ ಬಂದಿದ್ದೀವಿ. ನಾವು ಇವತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಅಂತ ಹೇಳಿದರೆ ಒಂದು ವರ್ಷಕ್ಕೆ ನಮ್ಮ ಅವಧಿ ಮುಗಿದೋಗ್ತದೆ, ಅದು ವಿಶ್ವಾಸ ದೊಡ್ಡದಿರ್ತದೆ. ಇದು 20 ವರ್ಷದ 18 ವರ್ಷದ ಅವಿನಾಭಾವ ಸಂಬಂಧ, ಇದು ಮುಂದುವರಿಬೇಕು. ನಾವು ಕೂಡ ಯಾವಾಗ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಒಂದು ಭಗವಂತನ ಒಂದು ಎಲ್ಲ ನೀವೇ ಹಾಕಿಬಿಟ್ರಿ, ನಿನ್ನೆಲ್ಲ ಕಡೆಗಳಲ್ಲಿಯೂ ಅಪ್ಪಿ ಬೀಳಲಿ ಅಂತೇಳಿ. ಹಾಗೆ ಯಾಕಂತಂದ್ರೆ ಪ್ರತಿ ಸತಿ ನಾನು ಈ ಚರ್ಚೆಗೆ ಬಂದಾಗ ಏನಾದರೂ ಒಂದು ಬದಲಾವಣೆ. ಇವತ್ತು ನೋಡಿದ್ರೆ ಅದು ಒಂದು ಏನೋ ಸಿನಿಮಾ ಸ್ಕ್ರೀನ್ ಕಣಕ್ಕೆ ಕಾಣ್ತದೆ. ಯಾಕಂದ್ರೆ ನಾವು ವಾಸ ಮಾಡ್ತಕ್ಕಂಥ, ನಾವು ಪ್ರೇಯರ್ ಮಾಡ್ತಕ್ಕಂಥ ಸ್ಥಳಗಳೇ ಚೆನ್ನಾಗಿದ್ದರೆ ಮಾತ್ರ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಮತ್ತು ನಾವು ಕಾಟಾಚಾರಕ್ಕೆ ಮಾಡ್ತೀವಿ ಅಂತ ಹೇಳಿದ್ರೆ ಹೆಂಗೆ ಬೇಕಾದ್ರೆ ಮಾಡ್ಬೋದು. ಹಾಗಾಗಿ ಇವತ್ತು ಶಿಸ್ತಿಗೆ ಹೆಸರು ಪರಶುರಾಮ್ ಸರ್ ಅವರು ಗಂಡ ಹೆಂಡತಿ ಇಬ್ಬರು ಕೂಡ ಅವರು ಇನ್ನು ಎಷ್ಟು ವರ್ಷ ಆದರೂ ಕೂಡ ಹಿಂಗೆ ಇರ್ತಾರೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಅವರು ಮಧ್ಯಾಹ್ನ ಮಧ್ಯದಲ್ಲಿ ಏನೋ ತಾಣ್ತಿದ್ರು ಔಷಧ, ಫಿಸಿಕಲ್ ಫಿಟ್ನೆಸ್ ಇರ್ಬೇಕಂತ, ಅದು ಯಾವುದು ಕೂಡ ಬೇಕಾಗಿಲ್ಲ ಅವರಿಗೆ. ಯಾಕಂದ್ರೆ ಅಂತ ಮನಸ್ಸು ಅಂಥದ್ದಿದೆ. ಹಾಗಾಗಿ ಭಗವಂತ ಅವ್ರ ರೂಪದಲ್ಲಿ ನಮಗೂ ಮತ್ತು ನಿಮಗೆ ಎಲ್ಲರೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳಿ ಇವತ್ತಿನ ದಿವಸ ನಿಜವಾಗ್ಲೂ ಕೂಡ 19 ತಾರೀಕು ಚುನಾವಣೆ ಆಗಿದೆ. ಅವತ್ತು ಗೆದ್ದ ಮೇಲೆ ಇವತ್ತಾಗಲೇ 1ನೇ ತಾರೀಕು ಇವತ್ತು ಸುಮಾರು 15 ದಿವಸ ಕೂಡ ನಿನ್ನೆ ಹಿರಿಯರೆಲ್ಲ ಸೇರ್ಕೊಂಡು ರಿಟೈರ್ಡ್ ಆಗಿರ್ತಕ್ಕಂಥ ಸರ್ಕಾರಿ ನೌಕರರು ನಿನ್ನೆ ಕರೆಸಿ ಒಂದಲ್ಲ ಒಂದು ನಮ್ಮನೆ ಸಣ್ಣ ಸಂಘಟನೆಗಳಿರ್ಬೋದು ಅಥವಾ ಚರ್ಚ್ಗಳಿರ್ಬೋದು, ನಮ್ಮ ಮುಸ್ಲಿಮ್ಸ್ ಬಾಂಧವರ ಮಸೀದಿಯಲ್ಲಿ ಪ್ರೇಯರ್ ಮಾಡ್ತಕ್ಕಂಥದ್ದು ಇರ್ಬೋದು, ನಾವು ಇಷ್ಟೊಂದು ಪ್ರೀತಿ ಗಳಿಸಿವ ಅಂತ ನಮಗೆ ಅನುಮಾನ ಮೂಡ್ತದೆ. ಯಾಕಂತ ಹೇಳಿದ್ರೆ ಒಬ್ಬ ಮನುಷ್ಯ ಅಧಿಕಾರಕ್ಕೆ ಬಂದ್ಮೇಲೆ ಸಹಜವಾಗಿ ಬಂದ್ಬಿಡ್ತಾರೆ, ನಾವು ಸಂಬಂಧಿಕರು ಅವ್ರ ಸಂಬಂಧಿಕರು ನಮ್ಮ ಬಂದು ಬಳಗಾಗಬೇಕಂತೇಳಿ. ಅಂತ ಒಂದು ದೊಡ್ಡ ದೊಡ್ಡ ಸ್ಥಾನಮಾನ ಅಲ್ಲ ಪಟ್ಟಣದ ಅಧ್ಯಕ್ಷರು. ಒಂದು ವರ್ಷ ಅವಧಿ ಇರ್ತದೆ, ಹೋಗ್ಬಿಡ್ತದೆ. ಅದು ವಿಶ್ವಾಸ, ನಿಮ್ಮ ಆರೈಕೆ, ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಇರಲಿ ಅಂತೇಳಿ ಒಂದು ಹೇಳ್ಕೊಂಡು, ಮತ್ತೆ ಇವಾಗ ಇಲ್ಲಿ ಮೊನ್ನೆ ಶಾಸಕರ ಅನುದಾನದ ಅಡಿಯಲ್ಲಿ ಮೊನ್ನೆ ಸ್ವಲ್ಪ ಹೆಚ್ಚು ಕಮ್ಮಿ 83, ಒಂದು 50, 133 ಜನಕ್ಕೆ ಈ ಹ್ಯಾಂಡಿಕ್ಯಾಪ್ಟಿಗೆ ಸರ್ ಮೋಟ್ರ್ ಸೈಕಲ್ ಕೊಟ್ಟಿದ್ದಾರೆ ಮೊನ್ನೆ ಶಾಸಕರು. ಮತ್ತೆ ಒಂದು 40ರಿಂದ 50 ಬರೋ ಲಕ್ಷಣಗಳು ಇದ್ದಾವೆ. ಹಾಗಾಗಿ ಯಾರಾದರೂ ನಿಮ್ಮ ಕುಟುಂಬದಲ್ಲಿ ಏನಾದರೂ ಇದ್ದರೆ ಅದು ಮೂರುಗಾಲಿ ಸೈಕಲ್ ಮೋಟ್ರು ಕೊಡೋಂಥ ವ್ಯವಸ್ಥೆ ನಾವು ಮಾಡ್ತೀವಿ. ನಮಗೆ ನಿಮಗೆ ನೇರವಾಗಿ ಸಂಪರ್ಕ ಇಲ್ಲ ಅಂದರೆ ನಿಮ್ಮ ಪರ್ಸನ್ ಸರ್ ಮುಖಾಂತರ ನಮಗೆ ಏನಾದರೂ ಅರ್ಜಿಗಳು ಕೊಟ್ಟರೆ ಮೊನ್ನೆ ಶಾಸಕರಿಗೆ ಹೇಳ್ಬಿಟ್ಟು ಅದೇನಾದರೂ ಅನುಕೂಲ ಮಾಡೋಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಜೊತೆ ಜೊತೆಗೇ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಅಡಿಯಲ್ಲಿ ಏನಾದರೂ ನಮ್ಮ ವ್ಯಾಪ್ತಿಯಲ್ಲಿ, ಯಾಕಂತ ಹೇಳಿದರೆ ನಾವು ಸುಮ್ಮನೆ ಇಂಥ ಒಂದು ಪವಿತ್ರವಾದ ಜಾಗದಲ್ಲಿ ನಿಂತ್ಕೊಂಡು ಆಸೆ ತೋರಿಸಿ ಭಾಷಣ ಮಾಡಿ ಹೋಗೋದು ದೊಡ್ಡದಲ್ಲ. ನಮ್ಮ ಕೈಲಾಗಿರ್ತಕ್ಕಂಥದ್ದು ಏನಾದರೂ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಅಧಿಕಾರದ ವ್ಯಾಪ್ತಿಯಲ್ಲಿ ಬರೋದಾದರೆ ನಿಜವಾಗ್ಲೂ ಕೂಡ ನಿಮ್ಗೆ ನಾವು ಸಹಾಯ ಮಾಡ್ತೀವಿ ಅಂತೇಳಿ ಒಂದು ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಈ ಚರ್ಚಿನ ಮುಖ್ಯಸ್ಥರಾಗಿದ್ದ ಪರಶುರಾಮ್ ಸರ್.